ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇದು ತುಂಬ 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 ಇಂಪಾರ್ಟೆಂಟ್ ಆದಂತಹ ಒಂದು ಅರ್ಜೆಂಟ್ ಮೆಸೇಜ್ ಕೂಡ ಆಗಿದೆ. ಶ್ರೀರಾಮ ಅವರ ಕಡೆಯಿಂದ, ಭಗವಾನ್ ಶ್ರೀರಾಮರವರ ಕಡೆಯಿಂದ ರಾಮ ಕಾರ್ಡಿನಲ್ಲಿಯೇ ಶ್ರೀರಾಮ ಜನ್ಮಭೂಮಿಯ ಪ್ರಯುಕ್ತವಾಗಿ ಈ ಒಂದು ವಿಶೇಷವಾದಂತಹ ರೀಡಿಂಗು ಬರ್ತಾ ಇದೆ. ಓಕೆ, ಇದನ್ನ ಯಾವುದೇ ರೀತಿಯ ಪ್ಲ್ಯಾನ್ ಮಾಡಿ ಮಾಡಿರುವಂತಹ ರೀಡಿಂಗ್ ಅಲ್ಲ. ಏನೋ ಒಂದು ಏಂಜಲ್ ಗೈಡೆನ್ಸಿನ ಜೊತೆಗೆ ಕೆಲವೊಂದು ಶಫ್ಲಿಂಗ್ ಕಾರ್ಡ್ಗಳನ್ನು ಮಾಡಿ ನಾವು ರೀಡಿಂಗನ್ನು ಕೊಡಬೇಕು ಅನ್ನುವಂತಹದ್ದು ಇತ್ತು. ಆದರೆ ಶಫ್ಲಿಂಗ್ ಕಾರ್ಡ್ಗಳನ್ನು ಮಾಡುವಾಗ ಇದು ಅಲ್ಲ, ಈ ಮೆಸೇಜ್ ಅಲ್ಲ ಬರಬೇಕಾಗಿರುವಂತಹದ್ದು, ನಾನು ಹೇಳಬೇಕಾಗಿರುವಂತಹ ಮೆಸೇಜೇ ಬೇರೆ ಇದೆ. ಅಂದರೆ ನಾನಂದರೆ ನಾನಲ್ಲ, ಶ್ರೀರಾಮರವರು ಹೇಳ್ತಾ ಇರುವಂತಹದ್ದು, ನಾನು ಹೇಳಬೇಕಾಗಿರುವಂತಹ ಮೆಸೇಜೇ ಬೇರೆ ಇದೆ, ಅದನ್ನು ಹೇಳಬೇಕು ಅಂತ ಒಂದು ರೀತಿಯ ಸೂಚನೆಗಳ ಮೇರೆಗೆ ಈ ಒಂದು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಇದು ಒಂದು ವಿಶೇಷವಾದಂತಹ ಸೂಚನೆ ಮತ್ತು ವಿಶೇಷವಾದಂತಹ ಬಹಳ ಅತಿ ಮುಖ್ಯವಾದಂತಹ ರೀಡಿಂಗ್ ಆಗಿರುತ್ತೆ. ಮನದಾಳದ ಮಾತುಗಳನ್ನು ನಾವು ಹೇಗೆ ಹೇಳ್ಕೊತೀವೋ, ಒಬ್ಬರ ಮುಂದೆ ಹೇಳ್ಕೊತೀವೋ, ಅದೇ ಥರ ಬಹಳಷ್ಟು ಒಂದು ಸತ್ಯದ ವಿಚಾರಗಳನ್ನು ಶ್ರೀ ರಾಮ ಜನ್ಮ ಭೂಮಿಯ ಓಪನಿಂಗಿನ ಕೆಲವು ಸಮಯಗಳಲ್ಲಿ ಅಯೋಧ್ಯೆಯ ಶ್ರೀರಾಮರವರ ಕಡೆಯಿಂದ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ಗಳು ಬರ್ತಾ ಇದೆ. ಸೊ ಇದನ್ನು ಯಾರೋ ಒಂದು ಧರ್ಮಕ್ಕೋ, ಯಾವುದೋ ಒಂದು ವ್ಯಕ್ತಿಗೋ ಅಥವಾ ಯಾವುದೋ ಒಂದು ಜಾತಿಗೋ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರೋದಿಲ್ಲ. ಇದು ಇಡೀ ಯೂನಿವರ್ಸಿಗೆ ಕೆಲವೊಂದು ವಿಚಾರಗಳನ್ನು ಹೇಳಬೇಕು ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು ಶ್ರೀರಾಮರವರೇ ಕೆಲವೊಂದು ಸೂಚನೆಗಳನ್ನು ಕೊಡೋದ್ರ ಮೂಲಕ ಈ ರೀಡಿಂಗನ್ನು ಮಾಡಿಸ್ತಾ ಇದ್ದಾರೇನೋ ಅನ್ನುವಂತಹ ರೀತಿಯಲ್ಲಿ ಈ ರೀಡಿಂಗು ನಿಮಗೆ ಬರ್ತಾ ಇದೆ. Okay, January twenty second two thousand twenty four ಈ ಒಂದು ಏನಿದೆ ಒಂದು ಡೇಟು, ಅದೆಲ್ಲವನ್ನ ಕ್ಯಾಲ್ಕುಲೇಷನ್ಸನ್ನು ಮಾಡಿದಾಗ ನಮಗೆ ಬರ್ತಾ ಇರುವಂತಹ ಸಿಂಗಲ್ ಡಿಜಿಟ್ ನಂಬರು ಫೋರ್ ಆಗಿ ಬರ್ತಾ ಇದೆ. ಫೋರ್ ಅಂದರೆ ಇಡೀ ಭೂಮಂಡಲದಲ್ಲಿ ನಾಲ್ಕು ಅಂಶಗಳು ಮಾತ್ರ ಇರುವಂತಹದ್ದು. ಇದನ್ನು ತುಂಬ ಇಂಪಾರ್ಟೆಂಟ್ ಆಗಿ ಕೇಳ್ಕೊಳ್ಳಿ. ಯಾಕಂದರೆ ನಾವು ಲವ್ ರೀಡಿಂಗ್ಗಳನ್ನು ಮಾಡ್ತೀವಿ, ಕ್ಯಾಶುಯಲ್ ಆಗಿ ನಾವು ಜನರಲ್ ರೀಡಿಂಗ್ಗಳನ್ನು ಮಾಡ್ತೀವಿ, ಬೇರೆ ಏನೇನೋ ರೀಡಿಂಗ್ಗಳನ್ನು ಮಾಡ್ತೀವಿ. ಆದರೆ ಇದೊಂದು ರೀಡಿಂಗ್ ಅಂತೂ ಬಹಳ ವಿಶೇಷವಾಗಿರುವಂತಹದ್ದು. ಒಂದು ಶ್ರೀರಾಮರವರೇ ಹೇಳ್ತಾ ಇದ್ದಾರೇನೋ ಈ ಒಂದು ಮೆಸೇಜನ್ನು ಅನ್ನುವಂತಹ ರೀತಿಯಲ್ಲಿ ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ಈ ಕಾರ್ಡ್ಗಳನ್ನು ಅಥವಾ ಈ ತರಹದ ಒಂದು ರೀಡಿಂಗನ್ನು ಮಾಡೋದಕ್ಕೆ ಪೂರ್ವಾರ್ಜಿತದ ಪುಣ್ಯದ ಫಲವೇ ಆಗಿರಬೇಕು ಈ ಒಂದು ರೀಡಿಂಗನ್ನು ಮಾಡೋದಕ್ಕೆ ಅಂತ ಅನಿಸುತ್ತೆ. ಸೊ ಈ ರೀಡಿಂಗನ್ನು ಮಾಡೋದಕ್ಕೆ ನಾನು ಬಹಳ ಖುಷಿಯೂ ಇದೆ, ಒಂದು ರೀತಿಯ ಆನಂದವೂ ಕೂಡ ಆಗ್ತಾ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ರೀಡಿಂಗ್ಗಳನ್ನು ಮಾಡುವಾಗ ಬಹಳಷ್ಟು ಕ್ಯಾಶುಯಲ್ ಆಗಿ ರೀಡಿಂಗನ್ನು ಮಾಡಿರ್ತೀನಿ. ಬಟ್ ಆದರೆ ಇದು ಒಂದು ಬಹಳ ವಿಶೇಷವಾದಂತಹ ರೀಡಿಂಗ್ ಅಂತ ನನಗೆ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಎಷ್ಟೋ ಸತ್ಯದ ವಿಚಾರಗಳನ್ನು ಶಫ್ಲಿಂಗ್ ಕಾರ್ಡ್ಸಿನಲ್ಲಿ ಕೊಟ್ಟಿದ್ದಾರೆ. ಇದನ್ನು ಹೇಳೋದಕ್ಕೆ ನನಗೂ ಕೂಡ ಕಾತುರ ಇದೆ, ಬಹಳಷ್ಟು ಖುಷಿಯೂ ಕೂಡ ಆಗ್ತಾ ಇದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಇಡೀ ಭೂಮಂಡಲದಲ್ಲಿ ನಾಲ್ಕು ಅಂಶಗಳು ಮಾತ್ರ ಇರುವಂತಹದ್ದು ರಾಮರವರು ಹೇಳೋ ಪ್ರಕಾರ ಭೂಮಿ, ನೀರು, ಗಾಳಿ, ಬೆಂಕಿ, ಹೌದಲ್ವಾ? ಸೊ ಈ ನಾಲ್ಕು ಅಂಶಗಳು ಕೂಡ ಈ ಒಂದು ಡೇಟಿನಲ್ಲಿ ಬರ್ತಾ ಇದೆ. ಒಂದು ಇಪ್ಪತ್ತೆರಡು January two thousand twenty four, ಇದು ಭೂಮಿ, ನೀರು, ಗಾಳಿ ಎಲ್ಲವನ್ನ ಸೇರಿದಂತಹ ನಂಬರ್ ಫೋರ್ ಅನ್ನುವಂತಹದ್ರಲ್ಲಿ ನನ್ನ ಓಪನಿಂಗ್ ಸೆರೆಮನಿ, ನನ್ನ ಅಂದರೆ ರಾಮ ಜನ್ಮಭೂಮಿಯಲ್ಲಿ ಬಾಲರಾಮರವರ ಅಯೋಧ್ಯೆಯ ಓಪನಿಂಗ್ ಸೆರೆಮನಿಯನ್ನು ನಡೀತಾ ಇರುವಂತಹದ್ದು ವಿಶೇಷವಾಗಿರುವಂತಹದ್ದಂತೆ ಹೇಳಬೇಕು. ಇದಾದ ತದನಂತರದಲ್ಲಿ ಈ ವಿಡಿಯೋದಿನ ಲಾಸ್ಟಿನಲ್ಲಿ ಬಹಳಷ್ಟು ಶಾಕಿಂಗ್ ಆಗುವಂತಹ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಟ್ಟಿದ್ದಾರೆ. ನೀವು ನಂಬಕ್ಕೆ ಅಸಾಧ್ಯ, ಈ ತರ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಈ ತರ ಇನ್ಫಾರ್ಮೇಶನ್ಸ್ ಅನ್ನ ಕೊಡೋದಕ್ಕೆ ಸಾಧ್ಯನಾ ಅನ್ನುವಂತಹ ರೀತಿಯಲ್ಲಿ ಆ ಮಾಡಿರುವಂತಹದ್ದು. ಇದರಲ್ಲಿ ಬಹಳ ಪ್ರಮುಖವಾದಂತಹ ವ್ಯಕ್ತಿಯ ವ್ಯಕ್ತಿಯ ಲಾಸ್ಟ್ ಟೂ ಕಾರ್ಡ್ಸ್ ಬಹಳ ಇಂಪಾರ್ಟೆಂಟ್ ಆದಂತಹ ವ್ಯಕ್ತಿಯ ಪರ್ಸನಲ್ ರೀಡಿಂಗ್ ಕೂಡ ಇದರಲ್ಲಿ ಅಡಾಪ್ಟ್ ಆಗಿರುತ್ತೆ. ಅದು ಅದನ್ನ ನೀವು ನೋಡಿದಾಗಲೇ ನಿಮಗೆ ಅರ್ಥ ಆಗುವಂತಹದ್ದು. ಓಕೆ, ಹಾಗಿದ್ರೆ ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯ ಓಪನಿಂಗ್ ಸೆರೆಮನಿಗೆ ಶ್ರೀರಾಮರವರು ಇಡೀ ಯೂನಿವರ್ಸ್ಗೆ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಯಾವ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅನ್ನೋದಾದ್ರೆ, ಮೊದಲನೇ ಶಫ್ಲಿಂಗ್ ಕಾರ್ಡಿನಲ್ಲಿಯೇ ಕೊಟ್ಟಿರುವಂತಹದ್ದು ಶ್ರೀರಾಮರವರೇ ಮಾತಾಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ. ಮೊದಲನೇ ಕಾರ್ಡಿನಲ್ಲಿ ಸ್ಯಾಕ್ರಿಫಿಷಿಯಲ್ ಆಫರಿಂಗ್ ಅನ್ನುವಂತಹ ಕಾರ್ಡನ್ನು ಕೊಟ್ಟಿದ್ದಾರೆ. ಮತ್ತೆ ಆ ಒಂದೇ ಶಫ್ಲಿಂಗ್ ಅನ್ನು ಮಾಡುವಾಗ ಎರಡು ಕಾರ್ಡ್ಸ್ಗಳು ಶಫ್ಲಿಂಗ್ ಅಲ್ಲಿ ಬಿದ್ದಿರುವಂತಹದ್ದು, ಅಂದ್ರೆ ಶಫಲ್ ಆಗಿ ಫ್ಲಿಪ್ ಆಗಿ ಬಂದಿರುವಂತಹದ್ದು ಒಂದು ಪ್ರೊಟೆಕ್ಷನ್ಸ್ ಅನ್ನುವಂಥದ್ದು ಅದ್ರ ಜೋಡಿ. ಅಂದ್ರೆ ಬಹಳಷ್ಟು ತ್ಯಾಗಗಳು ಆಗಿದೆ. ಈ ಒಂದು ಓಪನಿಂಗ್ ಸೆರೆಮನಿ ಅನ್ನೋದು ನಡೀತಾ ಇರುವಂತಹದ್ದು ಎಷ್ಟೋ ತ್ಯಾಗಗಳನ್ನ ಮಾಡಿದ್ದಾರೆ. ಇದಕ್ಕೋಸ್ಕರವಾಗಿ ಅನೇಕ ತ್ಯಾಗಗಳಾಗಿದೆ, ವೈಯಕ್ತಿಕ ತ್ಯಾಗಗಳಾಗಿದೆ, ದೇವರಿಗೋಸ್ಕರ ಅನ್ನುವಂತಹ ರೀತಿಯಲ್ಲಿ ಎಷ್ಟೋ ಜನ ತ್ಯಾಗಗಳನ್ನ ಮಾಡಿದ್ದಾರೆ, ಕಷ್ಟವನ್ನ ಪಟ್ಟಿದ್ದಾರೆ.
ಈ ಒಂದು ಭೂಮಿಗೋಸ್ಕರ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮ ಏನು ನಡೀತಾ ಇದೆ ಅಂದ್ರೆ ಇದು ಅನೇಕ ತ್ಯಾಗಗಳಿಂದ ನಡೀತಾ ಇರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ ರಾಮರವರು. ಅನೇಕ ತ್ಯಾಗಗಳು, ತ್ಯಾಗಕ್ಕೆ ಅರ್ಹತೆಯನ್ನ ಪಡೆದಿರುವಂತಹ ವ್ಯಕ್ತಿಗಳೇ ಅನ್ನ ಆಯ್ಕೆ ಮಾಡಿ ಅವರ ಮಾಡಿದಂತಹ ತ್ಯಾಗಗಳು ಇದರಲ್ಲಿ ತುಂಬಾ ಇದೆ. ವೈಯಕ್ತಿಕ ತ್ಯಾಗಗಳು ಕೂಡ ತುಂಬಾ ಇದೆ. ದೇವರಿಗೋಸ್ಕರ ಮಾಡಿರುವಂತಹ ತ್ಯಾಗಗಳು ತುಂಬಾ ಇದೆ. ಅವರಿಗೆಲ್ಲರಿಗೂ ನಾನು ಪ್ರೊಟೆಕ್ಷನ್ಸ್ ಅನ್ನ ಕೊಟ್ಟೇ ಕೊಡ್ತೀನಿ ಅನ್ನುವಂತಹ ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಎಷ್ಟು ತ್ಯಾಗಗಳನ್ನ ಮಾಡಿದ್ದಾರೆ ಅಂದ್ರೆ ಅದು ಕೆಲವರಿಗೆ ಗೊತ್ತಿರುತ್ತೆ, ಅದು ಕೆಲವರಿಗೆ ಗೊತ್ತಿರೋದೇ ಇಲ್ಲ. ಆದರೂ ಕೂಡ ವೈಯಕ್ತಿಕವಾದಂತಹ ತ್ಯಾಗಗಳು ತುಂಬಾ ಇದೆ. ಈ ಒಂದು ಓಪನಿಂಗ್ ಸೆರೆಮನಿ ಅನ್ನೋದು ನೋಡೋದಕ್ಕೆ ಸಿಗೋದೇ ಒಂದು ಅದ್ಭುತ. ಅಂತಹದ್ರಲ್ಲಿ ಆ ಅದ್ಭುತಗಳು ನಡೆಯೋ ಹಿಂದೆ ಅನೇಕ ತ್ಯಾಗಗಳಿದೆ, ವೈಯಕ್ತಿಕ ತ್ಯಾಗಗಳಿದೆ, ಮತ್ತೆ ತ್ಯಾಗ ಮಾಡಿದವರು ತುಂಬಾ ಜನ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಪ್ರೊಟೆಕ್ಷನ್ಸ್ ಅನ್ನ ಕೊಡ್ತೀನಿ ಅನ್ನುವಂತಹದ್ದು, ಪ್ರೊಟೆಕ್ಷನ್ಸ್ ಅನ್ನ ಕೊಡ್ತೀನಿ, ಮುಂದೆ ಕೂಡ ಪ್ರೊಟೆಕ್ಷನ್ಸ್ ಅನ್ನೋದು ಇದ್ದೇ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಸೀಕ್ರೆಟ್ಸ್ ಆಫ್ ಸೀಕ್ರೆಟ್ಸ್ ಅನ್ನುವಂತಹ ಕಾರ್ಡನ್ನು ಶಫ್ಲಿಂಗ್ ಕಾರ್ಡಿನಲ್ಲಿ ಕೊಟ್ಟಿದ್ದಾರೆ. ಏನಂದ್ರೆ ಎಷ್ಟೋ ರಹಸ್ಯಗಳು ಇದೆ. ಶ್ರೀರಾಮ ಜನ್ಮಭೂಮಿಯ ಓಪನಿಂಗ್ ಸೆರೆಮನಿ ಟೈಮಿನಲ್ಲಿ ಅವರು ಹೇಳ್ತಾ ಇರೋದು ಎಷ್ಟೋ ರಹಸ್ಯಗಳು ಇದೆ, ಎಷ್ಟೋ ರಹಸ್ಯಗಳು ಇರುವಂತಹದ್ದು. ಎಷ್ಟೋ ಜನರಿಗೆ ಎಷ್ಟೋ ರಹಸ್ಯಗಳು ಗೊತ್ತಿರೋದಿಲ್ಲ, ಸುಮ್ಮನೆ ಏನೋ ಒಂದನ್ನ ಮಾತಾಡ್ತೀರಾ, ರಹಸ್ಯಗಳು ಇರುವಂತಹದ್ದು. ಮತ್ತೆ ಇದರಲ್ಲಿ ಎಷ್ಟೋ ವಿಚಾರಗಳು ಅಡಕವಾಗಿದೆ. ಎಷ್ಟು ತ್ಯಾಗವನ್ನ ಮಾಡಿರ್ತಾರೆ, ಆ ರಹಸ್ಯ ನಿಮ್ಗೆ ಗೊತ್ತಿದ್ಯಾ? ಏ ಯಾರೆಲ್ಲ ಇದಕ್ಕೆ ವೈಯಕ್ತಿಕ ತ್ಯಾಗಗಳನ್ನ ಮಾಡಿದ್ದಾರೆ, ಆ ರಹಸ್ಯಗಳು ನಿಮ್ಗೆ ಗೊತ್ತಿದ್ಯಾ? ಎಷ್ಟು ತ್ಯಾಗಗಳನ್ನ ಮಾಡಿದ್ದಾರೆ. ಮತ್ತೆ ಎಷ್ಟೋ ನಿಯಂತ್ರಣ ಮಾಡುವಂತಹದ್ದು, ನಿಯಂತ್ರಣದ ಕಂಟ್ರೋಲಿಂಗ್ ಅನ್ನುವಂತಹದ್ದು ಕೂಡ ಆಯ್ತು. ಇವು ಎಷ್ಟೆಲ್ಲ ಕೆಲಸಗಳನ್ನ ಮಾಡೋದಕ್ಕೆ ತುಂಬಾ ಕಂಟ್ರೋಲಿಂಗ್ ಕೂಡ ಆಗುವಂತಹದ್ದು. ಮತ್ತೆ ಏನೇನಾಯ್ತೋ ಅದೆಲ್ಲದರ ಮೂಲವೂ ಕೂಡ ನಾನೇ ಅನ್ನೋದನ್ನ ಹೇಳ್ತಾ ಇದ್ದಾರೆ. The source of all, ಎಲ್ಲವೂ ಕೂಡ, ಎಲ್ಲದರ ಮೂಲವೂ ಕೂಡ ನಾನೇ. ಓಕೆ, ಸೊ ಏನ್ ನಡೆದಿದೆಯೋ ಅದೆಲ್ಲದಕ್ಕೂ ನಾನೇ ಕಾರಣ. ಓಕೆ, ಸೊ ಯಾವುದನ್ನ ನಿಯಂತ್ರಣ ಮಾಡಿದ್ದೇನೆ, ಯಾವುದನ್ನ ಮೂಮೆಂಟ್ಸ್ ಅನ್ನ ಕೊಟ್ಟಿದ್ದೇನೆ, ಅದೆಲ್ಲದಕ್ಕೂ ಕಾರಣ ನಾನೇ ಆಗಿರ್ತೀನಿ, ನಾನೇ ಸೃಷ್ಟಿಕರ್ತ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅದು ಎಲ್ಲವೂ ಕೂಡ ನಿಮ್ಗೆ ಅರ್ಥ ಆಗುವಂತಹದ್ದು ಶಾಂತತೆಯಿಂದ ಮೆಡಿಟೇಷನ್ಸ್ ಅನ್ನ ಮಾಡಿದಾಗ ಮಾತ್ರ ಸಾಧ್ಯ. ಶಾಂತವಾಗಿ ಮೆಡಿಟೇಷನ್ಸ್ ಅನ್ನ ಮಾಡಿ, ಏನಾಯ್ತು, ಹೇಗಾಯ್ತು, ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿ. ಪ್ರಯತ್ನಗಳನ್ನ ಮಾಡ್ತಿದ್ರು ಪರವಾಗಿಲ್ಲ, ಇದೆಲ್ಲವೂ ಕೂಡ ಕೂತ್ಕೊಂಡು ಆಲೋಚನೆಯನ್ನ ಮಾಡಿದ್ರೆ ಗೊತ್ತಾಗುವಂತಹ ವಿಚಾರವೇ. ಇದರ ಹಿಂದೆ ಅನೇಕ ಅಪಖ್ಯಾತಿಗಳು ಕೂಡ ಬಂದಿದೆ, ಇಲ್ಲ ಅಂತ ಅನ್ಕೋಬೇಡಿ. ಅಪಖ್ಯಾತಿಗಳು ಬಂದಿದೆ, ಕೆಟ್ಟ ಹೆಸರುಗಳು ಬಂದಿದೆ, ಮತ್ತೆ ಬಿಹೈಂಡ್ ಆಫ್ ರಿಲಿಜಿಯನ್ ಫ್ಯಾಕ್ಟರ್ಸ್ಗಳು ಕೂಡ ಬಂದಿದೆ. ಸೊ ಧರ್ಮದ ಹೆಸರನ್ನ ಇಟ್ಕೊಂಡು ಬಿಹ್ಯಾಂಡಿನಲ್ಲಿ ಕೆಲವೊಂದು ಕೆಟ್ಟ ಹೆಸರುಗಳನ್ನ ಕೊಟ್ಟಿರುವಂತಹದ್ದು ಕೂಡ ಇದೆ. ಓಕೆ, ಇದೆಲ್ಲದಕ್ಕೂ ಸೀಡ್ಸ್ ಆಫ್ ಕ್ರಿಯೇಷನ್ಸ್, ಎಲ್ಲದಕ್ಕೂ ನಾನೇ ಕಾರಣ ಅಲ್ವಾ? ಎಲ್ಲ ವಿಚಾರಗಳು ಏನ್ ನಡೆಯುತ್ತೋ ಅದಕ್ಕೆಲ್ಲವೂ ನಾನೇ ಕಾರಣ, ಹೌದಲ್ವಾ? ಸೊ ಏನೇನ್ ನಡೀತಾ ಇದೆ, ಏನ್ ಮೂಮೆಂಟ್ಸ್ಗಳಾಗ್ತಾ ಇರತ್ತೆ, ಏನ್ ಸೀಕ್ರೆಟ್ಸ್ಗಳಿದೆ, ಯಾವುದು ಸತ್ಯ ಯಾವುದು ಸುಳ್ಳು, ಇದೆಲ್ಲವನ್ನ ನಾನು ತೋರಿಸ್ತೀನಿ. ಆ ತೋರಿಸಿರೋದ್ರಿಂದಲೇ ಈ ಒಂದು ಓಪನಿಂಗ್ ಸೆರೆಮನಿ ಅನ್ನೋದು ನಡೆಯೋದಕ್ಕೆ ಸಾಧ್ಯ ಆಗುವಂತಹದ್ದು. ಯಾಕೆ ಅಂದ್ರೆ ರಾಮ ಎಂದರೆ ಸತ್ಯ, ರಾಮ ಎಂದರೆ ನೈಜತೆ, ರಾಮ ಎಂದರೆ ಒಂದು ಪರಿಪೂರ್ಣತೆ. ಶ್ರೀರಾಮನ ಲೈಫಿನಲ್ಲಿ ಎಲ್ಲಾದರೂ ಸುಳ್ಳು ಅನ್ನೋದು ಇತ್ತ? ಇಲ್ಲ. ಶ್ರೀರಾಮ ಜನ್ಮಭೂಮಿ ಅಲ್ಲಿ ಅಯೋಧ್ಯೆಯಲ್ಲಿ ರಾಮ್ ಬಾಲರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳು ನಡೀತಾ ಇದೆ ಅಂದ್ರೆ ಅಲ್ಲಿ ರಾಮರವರು ಸತ್ಯದ ಬೆಳಕನ್ನು ತೋರಿಸಿದ್ದಾರೆ ಅನ್ನೋದೇ ಅರ್ಥ ಆಗಿರುತ್ತೆ. ಓಕೆ, ಸೊ ಹೇಗೆ ಎಲ್ಲ ಕಷ್ಟಗಳನ್ನ ದಾಟಿ ಬಂದ ಮೇಲೆ, ಎಷ್ಟೋ ವರ್ಷಗಳಾದ ಮೇಲೆ ರಾಮನ ಅವತಾರದಲ್ಲಿ ಏನೆಲ್ಲ ಆಯ್ತು, ಏನೆಲ್ಲ ತ್ಯಾಗಗಳನ್ನ ಮಾಡಿದ್ರು, ಎಷ್ಟೆಲ್ಲ ಸ್ಯಾಕ್ರಿಫೈಸ್ಗಳನ್ನ ಮಾಡಿದ್ರು, ಆದ್ರೂ ಅವರ ಅವತಾರದಲ್ಲಿ ಸತ್ಯಕ್ಕೆ ಗೆಲುವಾಗಿದ್ದು, ಈಗಲೂ ಕೂಡ ಸತ್ಯಕ್ಕೆ ಜಯ ಜಯ ಆಗಿರುವಂತಹದ್ದು. ಅಂದ್ರೆ ಸರ್ವಕಾಲಿಕವಾದಂತಹ ಸತ್ಯ ಯಾವುದು ಅಂದ್ರೆ ಯಾವುದು ನಿಜವೋ ಅದೇ ಗೆಲ್ಲುತ್ತೆ ಅನ್ನುವಂತಹದ್ದು, ಯಾವುದು ಸತ್ಯವೋ ಅದೇ ಬೆಳಕಾಗಿ ನಿಲ್ಲುತ್ತೆ ಅನ್ನುವಂತಹದ್ದು ಹೇಳ್ತಾ ಇದ್ದಾರೆ. ಓಕೆ, ಸೊ ಮತ್ತಿನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಎಷ್ಟೋ ದುಃಖಗಳು ಆಯ್ತು, ಎಷ್ಟೋ ಆ ಹೋರಾಟಗಳನ್ನ ಮಾಡಿದ್ರು, ಏನೆಲ್ಲ ಹೋರಾಟಗಳನ್ನ ಮಾಡಿದ್ರು, ಎಷ್ಟು ಸಮಯಗಳನ್ನ ತಗೊಂಡ್ರು, ಒಂದು ಡಿಟರ್ಮಿನೇಷನ್ಸ್ ಇತ್ತು, ಒಂದು ಡಿಟರ್ಮಿನೇಷನ್, ಒಂದು ನಿರ್ಣಯ ಇತ್ತು. ಎಷ್ಟೋ ತ್ಯಾಗಗಳನ್ನ ಮಾಡಿರೋರಿಗೆ, ಎಷ್ಟೋ ಸುಳ್ಳು ಅಹಂಕಾರದಿಂದ ನಡ್ಕೊಳ್ಳುವಂತಹ ಯೂನಿವರ್ಸಿನ ಜನರಿಗೆ ಕೊನೆಗೂ ಒಂದು ಸತ್ಯದ ನಿರ್ಣಯ ಅನ್ನೋದು, ಜಡ್ಜ್ಮೆಂಟ್ ಅನ್ನೋದು ಆಯ್ತು. ಆ ರಹಸ್ಯಗಳು ಗೊತ್ತಿಲ್ಲ ನಿಮ್ಗೆ, ಎಷ್ಟು ಹೋರಾಟಗಳಿದೆ, ಎಷ್ಟು ಹೋರಾಟಗಳ ತ್ಯಾಗಗಳಿದೆ.
ಸತ್ಯ ಏನಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನಗಳು ಕೆಲವೊಬ್ರು ಮಾಡದೆ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಕೆಟ್ಟ ಹೆಸರುಗಳನ್ನ, ಅಪಖ್ಯಾತಿಗಳನ್ನ ಕೂಡ ಮಾಡಿದ್ದಾರೆ. ಸೊ ಯಾರು ಏನೇ ಮಾಡಿದ್ರು ಕೂಡ ಎಲ್ಲರ ಸೃಷ್ಟಿಕರ್ತನು ನಾನೇ ಆಗಿರ್ತೀನಿ. ಆಡಿದಂತಹ ಪ್ರತಿ ಮಾತಿಗೂ ಕೂಡ ಮಾತಿಗೆ ಅಥವಾ ಸುಳ್ಳಿಗೆ ಅದರ ಸತ್ಯದ ಬೆಲೆಯನ್ನು ಏನು ಅನ್ನೋದನ್ನ ತೋರಿಸ್ತೀನಿ, ತೋರಿಸಿದ್ದೀನಿ ಕೂಡ ಈಗ ಆಲ್ರೆಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಶ್ರೀರಾಮ ಅನ್ನುವಂತಹದ್ದು ವಿಷ್ಣುವಿನ ಅವತಾರವಾಗಿರುವಂತಹದ್ದು. ಅವರು ಅವತಾರ ಪುರುಷರಾಗಿ ರಾಮನ ಅವತಾರದಲ್ಲಿ ಬಂದದ್ದೇನಕ್ಕೆ? ಧರ್ಮ, ನ್ಯಾಯ, ನೀತಿ, ಸತ್ಯ ಇದರ ಬೆಳಕನ್ನು ತೋರಿಸೋದಕ್ಕೆ ಬಂದಂತಹ ಅವತಾರವನ್ನ ತಾಳಿದಂತಹ ಶ್ರೀರಾಮರವರು ಈಗಲೂ ಕೂಡ ಸತ್ಯ, ನ್ಯಾಯ, ಧರ್ಮ, ನೀತಿಯಲ್ಲಿಯೇ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳ ಓಪನಿಂಗ್ ಸೆರೆಮನಿಯನ್ನ ಮಾಡಿಸ್ಕೊಂತ ಇರುವಂತಹದ್ದು, ಮಾಡ್ತಾ ಇರುವಂಥದ್ದು. ಈ ಒಂದು ವಿಶೇಷವಾದಂತಹ ದಿನದಲ್ಲಿ ಬಹಳಷ್ಟು ಕ್ಯೂರಿಯಾಸಿಟಿ ನನಗೆ ಇತ್ತು. ಇದು ಮಾಡಬೇಕು ಮಾಡಬಾರ್ದು ಏನೋ ಗೊತ್ತಿಲ್ಲ, ಆದರೆ ಇದು ಬಹಳಷ್ಟು ಕ್ಯೂರಿಯಾಸಿಟಿ ನಾವು ಇತ್ತು. ಇದು ಒಂದು ಪರ್ಸನಲ್ ರೀಡಿಂಗನ್ನು ಕೂಡ ತಗೊಂಡಿದ್ದೀನಿ. ಒಂದು ಪರ್ಸನಲ್ ರೀಡಿಂಗ್ ಯಾರ ಬಗ್ಗೆ ಯಾರ ಬಗ್ಗೆ ನಾನು ತಗೊಂಡಿರುವಂತಹದ್ದು ಅನ್ನೋದಾದರೆ, ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿರವರ ಬಗ್ಗೆ ರೀಡಿಂಗನ್ನು ತಗೊಂಡಿದ್ದೀನಿ. ಯಾಕೆ ಅಂದರೆ ಇದು ತಪ್ಪೋ ಸರಿಯೋ ಗೊತ್ತಿಲ್ಲ, ಆದರೆ ಬಹಳಷ್ಟು ಕ್ಯೂರಿಯಾಸಿಟಿ ಇತ್ತು. ಇದೊಂದು ಮಾಡಬೇಕು, ನಾನು ರೀಡಿಂಗನ್ನು ಮುಗಿಸೋದಕ್ಕೆ ಮುಂಚಿತವಾಗಿ ಇದನ್ನು ಹೇಳಲೇಬೇಕು ಅನ್ನುವಂತಹ ಸೂಚನೆಯೂ ಕೂಡ ಬರ್ತಾ ಇತ್ತು. ಅವರಿಗೊಂದು ವಿಶೇಷವಾದಂತಹ ಸೂಚನೆಯು ಕೂಡ ಬಂದಿದೆ ಶ್ರೀರಾಮರವರ ಕಡೆಯಿಂದ. ಯಾರು ನಂಬ್ತಾರೋ ಯಾರು ನಂಬೋದಿಲ್ವೋ ಯಾವುದು ನಮಗೆ ಗೊತ್ತಿಲ್ಲ, ನಮಗೇನೂ ಕೂಡ ಗೊತ್ತಿಲ್ಲ. ಅಥವಾ ಒಬ್ಬ ವ್ಯಕ್ತಿಯ ಪರವಾಗಿ ನಿಲ್ಲುವಂತಹದ್ದು, ವಿರುದ್ಧವಾಗಿ ನಿಲ್ಲುವಂತಹದ್ದು ಏನೇನೂ ಇಲ್ಲ ಇದರಲ್ಲಿ. ಒಬ್ಬ ನ್ಯಾಯವಂತರಿಗೆ ಅಂತಹವರಿಗೆ ಒಂದು ರೀಡಿಂಗನ್ನು ಮಾಡುವಂತಹ ಭಾಗ್ಯ ಶ್ರೀರಾಮರವರು ನನಗೆ ಕೊಟ್ಟಿದ್ದಾರೆ ಅಂದರೆ ಅದು ಪೂರ್ವಾರ್ಜಿತದ ಪುಣ್ಯದ ಫಲವೇ ಆಗಿರಬೇಕು. ಸೊ ನರೇಂದ್ರ ಮೋದಿಜಿರವರ ಪ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿರವರ ಬಗ್ಗೆ ಶ್ರೀರಾಮರವರು ಏನು ಮೆಸೇಜನ್ನು ಕೊಡ್ತಾರೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಕ್ಯೂರಿಯಾಸಿಟಿ ಬಹಳಷ್ಟು ಇತ್ತು. ಆ ಕ್ಯೂರಿಯಾಸಿಟಿಯಲ್ಲಿ ನಾನು ಶಫ್ಲಿಂಗ್ ಕಾರ್ಡ್ಗಳನ್ನ ಮಾಡಿದಾಗ ಆ ಶಫ್ಲಿಂಗ್ ಕಾರ್ಡ್ಗಳಲ್ಲಿ ಎರಡು ಕಾರ್ಡು ವಿಶೇಷವಾಗಿ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿರವರಿಗೆ ಎರಡು ಕಾರ್ಡುಗಳು ಇಂಪಾರ್ಟೆಂಟ್ ಆಗಿ ಕೊಟ್ಟಿದ್ದಾರೆ. ಏನೇ ಆದರೂ ಎರಡು ಮೆಸೇಜ್ಗಳನ್ನು ಹೇಳಲೇಬೇಕಾಗಿರುವಂತಹ ಸಂದರ್ಭಗಳು ಬಂದಿದ್ರಿಂದ ಇದನ್ನು ಹೇಳಲೇಬೇಕಾಯಿತು. ಸೊ ನರೇಂದ್ರ ಮೋದಿಜಿ ಅವರಿಗೆ Nature Spirit nine at Kannada tarot card reading ಈ ಒಂದು ಚಾನಲಿನ ಕಡೆಯಿಂದ ನಾವು ಕೃತಜ್ಞತವಾದಂತಹ ಧನ್ಯವಾದಗಳನ್ನು ಹೇಳ್ತಾ, ಶ್ರೀರಾಮರವರ ಕಡೆಯಿಂದ ನಿಮಗೆ ಬಂದಿರುವಂತಹ ಇಂಪಾರ್ಟೆಂಟ್ ಆದಂತಹ ಎರಡು ಮೆಸೇಜ್ ಏನಪ್ಪಾ ಅಂದರೆ, ಟ್ರೂ ಲೀಡರ್, ಗುಡ್ ಕ್ವಾಲಿಟೀಸ್ ಅನ್ನುವಂತಹ ಎರಡು ಶಫ್ಲಿಂಗ್ ಕಾರ್ಡುಗಳು ಬಂತು. ಇದನ್ನು ನೋಡಿ ಬಹಳಷ್ಟು ಆಶ್ಚರ್ಯ ಆಯಿತು. ಹಾಗಿದ್ರೆ ಎಷ್ಟು ಮೈಯೆಲ್ಲ ರೋಮಾಂಚನವಾಗುವಂಥದ್ದು. ಶ್ರೀರಾಮರವರೇ, ಭಗವಂತನೇ ನಿಮ್ಮನ್ನು ಒಪ್ಕೊಂಡ್ಮೇಲೆ ಮತ್ತೆ ಬೇರೆ ಯಾರು ಒಪ್ಕೊಳ್ಳುವಂತಹದ್ದೇನಿದೆ? ಟ್ರೂ ಲೀಡರ್, ನೀನು ಒಬ್ಬ ಸತ್ಯದ ನಾಯಕ ಅನ್ನುವಂತಹದ್ದನ್ನು ಹೇಳಿದ್ದಾರೆ. ಇದನ್ನು ಹೇಳೋದಕ್ಕೆ ಮೈ ರೋಮಾಂಚನ ಆಗತ್ತೆ. ಭಗವಂತನೇ ನರೇಂದ್ರ ಮೋದಿಜಿ ಅವರನ್ನ ಒಪ್ಕೊಂಡಿದ್ದಾರೆ ಅಂದರೆ ಇನ್ನೆಲ್ಲರೂ ಒಪ್ಕೊಳ್ಳೇಬೇಕು ಅನ್ನುವಂತಹ ರೀತಿಯಲ್ಲಿ ಮೆಸೇಜ್ ಬಂದಿರುವಂತಹದ್ದು. ಗುಡ್ ಕ್ವಾಲಿಟೀಸ್, ಗುಡ್ ಕ್ವಾಲಿಟೀಸ್ ಇರೋದ್ರಿಂದಲೇ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಬಂದಿರುವಂತಹದ್ದು. ಇದು ಪೂರ್ವಾರ್ಜಿತದ ಪುಣ್ಯದ ಫಲ ಅನ್ನುವಂತಹದ್ದೇ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದು ನರೇಂದ್ರ ಮೋದಿಜಿಯವರು ನೋಡ್ತಾರಾ ಇಲ್ವೋ ನಾನು ಬಹಳಷ್ಟು ಗೊತ್ತಿಲ್ಲ, ಅವರಿಗೆ ಆ ಮೆಸೇಜ್ಗೂ ಗೊತ್ತಾಗುತ್ತೋ ಗೊತ್ತಾಗೋದಿಲ್ವೋ ಗೊತ್ತಿಲ್ಲ. ಬಟ್ ಆದರೆ ಇದು ನಿಜ, ಇದು ಸರ್ವಕಾಲಿಕವಾದಂತಹ ಸತ್ಯ. ಮತ್ತು ನರೇಂದ್ರ ಮೋದಿಜಿಯವರು ಸತ್ಯದ ಪರ ಇರ್ತಾರೆ ಯಾವಾಗಲೂ, ಸತ್ಯವೇ. ಅವರು ತುಂಬ ಹೋರಾಟಗಳನ್ನು ಮಾಡ್ತಾರೆ, ತುಂಬ ಪರಿಶ್ರಮನ ಪರಿಶ್ರಮವನ್ನು ಪಡ್ತಾರೆ. ಒಬ್ಬ ವ್ಯಕ್ತಿಯಾಗಿ ಶ್ರೀರಾಮರವರೇ ಅವರನ್ನು ಒಪ್ಕೊಂಡಿದ್ದಾರೆ ಸತ್ಯದ ನಾಯಕ ಅಂತ. ಓಕೆ, ಆ ಸತ್ಯದ ನಾಯಕ ಅನ್ನುವಂತಹ ಅವರಲ್ಲಿ ಎಲ್ಲ ಗುಡ್ ಕ್ವಾಲಿಟೀಸ್ ಇದೆ, ನಿಮಗೆ ಗೊತ್ತಿಲ್ಲ ಅಷ್ಟೇ. ಎಲ್ಲ ಗುಡ್ ಕ್ವಾಲಿಟೀಸ್ ಅನ್ನುವಂತಹದ್ದು ಮೋದಿಜಿ ಅವರ ಹತ್ತಿರ ಇದೆ. ಅದನ್ನು ಹುಡುಕಿ ತೆಗಿ, ಬೇಡದ್ದನ್ನ ನೋಡ್ತಾ ಇದ್ದೀರಾ. ಅವರು ಎಷ್ಟು ತ್ಯಾಗಗಳನ್ನು ಮಾಡ್ತಾ ಇದ್ದಾರೆ, ಎಷ್ಟು ಟೈಮನ್ನು ಕೊಡ್ತಾ ಇದ್ದಾರೆ, ಏನೇನು ಮಾಡ್ತಾ ಇದ್ದಾರೆ ಕೆಲಸಗಳನ್ನ ಅನ್ನೋದನ್ನ ನೀವು ನೋಡ್ತಾ ಇಲ್ಲ. ಟ್ರೂ ಲೀಡರ್, ಸತ್ಯದ ನಾಯಕ ಪ್ರಧಾನಮಂತ್ರಿಯಾದಂತಹ ಮೋದಿಜಿಯವರು, ಅವರಲ್ಲಿ ತುಂಬ ಗುಡ್ ಕ್ವಾಲಿಟೀಸ್ ಇದೆ. ಆ ಗುಡ್ ಕ್ವಾಲಿಟೀಸ್ಗಳನ್ನು ನೋಡುವ ಪ್ರಯತ್ನವನ್ನು ಮಾಡಿ ಬೇಕು. ಅವರು ನಮ್ಮ ದೇಶಕ್ಕೆ ನಮ್ಮ ಒಂದು ಲೀಡರ್ಶಿಪ್ ಕ್ವಾಲಿಟಿ ಅಂದರೆ ಅಂತಹ ವ್ಯಕ್ತಿಯೇ ಬೇಕು ಅನ್ನುವಂತಹ ರೀತಿಯಲ್ಲಿ ನಾನೇ ಆಯ್ಕೆ ಮಾಡಿರುವಂಥದ್ದು. ನಾನೇ ಅಂದರೆ ಶ್ರೀರಾಮರವರು ಹೇಳ್ತಾ ಇರೋದು ಏನಪ್ಪ ಅಂದರೆ, ಇಲ್ಲಿ ಅವರು ಗುಡ್ ಕ್ವಾಲಿಟಿ ಇರುವಂತಹ ನಾಯಕ, ತುಂಬ ಗುಡ್ ಕ್ವಾಲಿಟೀಸ್ ಅನ್ನೋ ಅನ್ನೋದು ಅವರಲ್ಲಿ ಇರತ್ತೆ. ಡೆಡಿಕೇಶನ್ಸ್ ಇದೆ, ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗಿರಬೇಕು, ಹೇಗೆ ಮೂಮೆಂಟ್ಸನ್ನು ತಗೋಬೇಕು, ಪ್ರತಿ ಒಂದು ಕೂಡ ಅವರು ಯೋಚನೆಯ ಮೇರೆಗೆ ತಗೋತಾ ಇರುವಂತಹದ್ದು, ಅದರಲ್ಲಿ ಯಾವುದೇ ಅನುಮಾನವೇ ಬೇಡ. Because ಇದು ದೈವ ನಿರ್ಣಯ ಆಗಿರುವಂತಹದ್ದು. ದೈವ ನಿರ್ಣಯ ನಾನೇ ನಿರ್ಧರಿಸಿ, ಶ್ರೀರಾಮರವರು ಹೇಳ್ತಾ ಇರೋದು, ನಾನೇ ನಿರ್ಧರಿಸಿ ಲೀಡರ್ಶಿಪ್ ಕ್ವಾಲಿಟಿಯನ್ನು ಅವ್ರು ಮಾಡೋದಕ್ಕೆ ಸಾಧ್ಯ, ಅವ್ರು ಇರಲೇಬೇಕು ಅನ್ನುವಂತಹ ರೀತಿಯಲ್ಲಿ ನಾನೇ ಅವರಿಗೆ ಆಶೀರ್ವಾದ ಮತ್ತು ಪ್ರೊಟೆಕ್ಷನ್ಸ್ ಎರಡನ್ನ ಕೊಟ್ಟಿದ್ದೇನೆ. Because good qualities ಅವರಲ್ಲಿ ಇದೆ. ನಾನೇ ಅವರನ್ನು ಒಪ್ಪಿದ್ದೇನೆ ಅಂದಮೇಲೆ ಅವರು ಈ ದೇಶದ ಅತಿ ಮುಖ್ಯವಾದಂತಹ ನಾಯಕ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಓಕೆ, ಸೊ ಇದರಲ್ಲಿ ಯಾವುದೇ ರೀತಿಯ ಮುಚ್ಚು ಮರೆ ಅನ್ನುವಂತಹದ್ದು ಏನೂ ಇಲ್ಲ. ಸೊ ಪ್ರಧಾನಮಂತ್ರಿಗಳಾದಂತಹ ಮೋದಿಜಿ ಅವರನ್ನು ನಾನು ನೋಡಿರುವಂತಹದ್ದು ಟಿ ವಿಯಲ್ಲಿ, ಇನ್ನು ಯೂಟ್ಯೂಬಲ್ಲಿ ಅಥವಾ ಇನ್ನೊಂದು ನ್ಯೂಸ್ ಪೇಪರ್ಸ್ಗಳಲ್ಲಿ ನೋಡಿರ್ತೀವಿ. ಸೊ ಆದರೆ ವಿಶೇಷವಾದಂತಹ ಒಂದು ಮೆಸೇಜನ್ನು ಇಲ್ಲಿಂದ ಪಾಸ್ ಆಗಲೇಬೇಕು ಅಂತ ಯೂನಿವರ್ಸಿನ ಸ್ಪಿರಿಟ್ಸಿನ ಕಡೆಯಿಂದ ಬಂದಾಗ ಇದನ್ನು ನಾವು ಮುಚ್ಚುಮರೆ ಮಾಡೋದಕ್ಕೆ ಆಗೋದಿಲ್ಲ. ಸತ್ಯಗಳನ್ನು ಹೇಳು ಅನ್ನೋ ಅಂತ ಹೇಳುವಾಗ ಸತ್ಯಗಳನ್ನು ಹೇಳಲೇಬೇಕು. ಈ ಅಯೋಧ್ಯೆಯ ರಾಮ ಜನ್ಮಭೂಮಿಯ ಓಪನಿಂಗ್ ಸೆರೆಮನಿಯಲ್ಲಿ ನಾವು ಈ ಒಂದು ಸತ್ಯಗಳನ್ನು ಹೇಳು ಅಂದಾಗ ಸತ್ಯವನ್ನು ಹೇಳಬೇಕು, ಸತ್ಯಗಳನ್ನು ಬಚ್ಚಿಡೋ ಪ್ರಯತ್ನಗಳನ್ನು ಮಾಡಬಾರ್ದು. ಇದರಲ್ಲಿ ಯಾರು ನಂಬ್ತಾರೆ ಬಿಡ್ತಾರೆ ಅನ್ನೋದಲ್ಲ, ಶ್ರೀರಾಮರವರೇ ಹೇಳ್ತಾ ಇರೋದು. ಪ್ರಧಾನಮಂತ್ರಿಗಳಾದಂತಹ ಮೋದಿಜಿಯವರು ಸತ್ಯದ ನಾಯಕ, ಅವರಲ್ಲಿ ಎಲ್ಲ ಗುಡ್ ಕ್ವಾಲಿಟೀಸ್ ಇದೆ. ಸೊ ಅವರು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಸೊ ನಾಳೆಯ ಪ್ರಯುಕ್ತವಾಗಿ ಒಂದು ಶಫ್ಲಿಂಗ್ ಕಾರ್ಡನ್ನು ಕೊಡೋದಾದರೆ ಯಾವ ಶಫ್ಲಿಂಗ್ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಹಲವಾರು ವಿಚಾರಗಳ ending, it's a times time of death, ಎಲ್ಲ ವಿಚಾರಗಳ ಎಂಡಿಂಗ್ ಇದು. ನ್ಯೂ ಬಿಗಿನಿಂಗ್ ಶುರು ಆಗ್ತಾ ಇದೆ ಇಲ್ಲಿಂದ. ಹಲವಾರು ಟ್ರಾನ್ಸ್ಫಾರ್ಮೇಷನ್ಸ್ಗಳು ಆಗಿದೆ, ಎಲ್ಲವೂ ಕೂಡ ಚೇಂಜಸ್ಗಳು, ನ್ಯೂ ಬಿಗಿನಿಂಗ್ ಆಗ್ತಾ ಇರುವಂತಹದ್ದು. ಸೊ ಸತ್ಯದ ಬೆಳಕು, ಅಸತ್ಯದ ಕ ಅಸತ್ಯ ಎನ್ನುವುದು ಕತ್ತಲ ಕಡೆಗೆ ಹೋಗ್ತಾ ಇದೆ, ಸತ್ಯದ ಬೆಳಕು ರಾರಾಜಿಸುವಂತಹ ಟೈಮ್ ಇದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಮೋದಿಜಿರವರಿಗೆ ಕ್ಷಮೆಯನ್ನು ಯಾಚಿಸ್ತೀನಿ. ಯಾಕಂದರೆ ನಾನು ಈ ರೀಡಿಂಗ್ ಮಾಡಬೇಕು ಮಾಡಬಾರ್ದು ನನಗೂ ಗೊತ್ತಿಲ್ಲ. ಆದರೆ ಈ ಒಂದು ಮೆಸೇಜನ್ನು ಪಾಸ್ ಮಾಡಬೇಕು ಅಂದಾಗ ಅಥವಾ ಹೇಳಬೇಕು ಅಂದಾಗ ನಾನು ಹೇಳಿದ್ದೇನೆ ಅಷ್ಟೇ, ಇದರ ಬೇರೆ ಯಾವ ಉದ್ದೇಶವೂ ಇಲ್ಲ. ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸಿ ಅಂತ ಹೇಳ್ತಾ ನಾನು ಈ ರೀಡಿಂಗನ್ನು ಮುಗಿಸ್ತಾ ಇದ್ದೀನಿ. ಓಕೆ, ಶ್ರೀರಾಮ್ ಜೈ ರಾಮ್, ಶ್ರೀರಾಮ್ ಜೈ ರಾಮ್.